ಭಾಗವಹಿಸೋಣ. ಅಥವಾ ಮಿಯಾರ್ ಕಂಬಳ ನಮ್ಮ ಎರ್ಲು ಪೋತ ಪನ್ಪಿನೇ ಒಂಜಿ ಹೆಮ್ಮೆದ ವಿಚಾರ. ಆ ರೀತಿಯಾದ ಇನಿ ಕಂಬಳ ಅತ್ಯಂತ ಸಂತೋಷವಾದ ದಕ್ಷಿಣ ಕನ್ನಡ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ಉಡುಪಿ ಪಕ್ಕ ದಕ್ಷಿಣ ಕನ್ನಡ ಜಿಲ್ಲೆಡ್ ಈ ಕಂಬಳ ವ್ಯವಸ್ಥಿತವಾದ ಇನಿ ನಡತೊಂದುಂಡು. ಈ ಕಂಬಳದ ಜಿಲ್ಲೆ ಸಮಿತಿ ಮಲ್ತದ ಸಮಿತಿ ಮುಖಾಂತರ ದಿನ ನಿರ್ಧಾರ ಮಲ್ತದ ಇನಿ ಕಂಬಳಲು ನಡತೊಂದುಂಡು ಪಂಡ್ರಕ್ಕೆ ಸಂತೋಷ.
ವಾಮಂಜೂರು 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 ತಿರುವೈಲ್ ಗೊತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವನ ಕನಪಲಾಜರ್ಲು.
ನನ್ನೆಲ್ಲ ಕುಂದಾಪುರದ ಕಡಿಟ್ ಮಾತ ಸಾಂಪ್ರದಾಯಿಕವಾದ ಕಂಬಳಗಳು ಮಸ್ತ್ ನಡ್ತೊಂದುಂಡು.
ಶಿರ್ತಾಡಿ ಕಜೆ ಸುನೀತಾ ಹರೀಶ್ ಶೆಟ್ಟರ್ನ ಅಡ್ಡಪಲಾಜರ್ಲು.
ಯಮ್ಮನ್ಪಿನ ಈ ಮಾತ ಕಂಬಳೆಲ್ಲ ಒಂಜಿ ನೆಟ್ಟೆ ಸೇರ್ದು ಕಂಬಳ ಸಮಿತಿ ಸಹ ಸೇರ್ದು ಆ ಕಂಬಳನ್ನ ಮತ್ತು ವ್ಯವಸ್ಥಿತವಾದ ಮಲ್ತುಂಡ ಎಡ್ಡೆ ಪನ್ಪಿನ ವಿಚಾರವನ್ನು ಪಣೊಂದು ಇನ್ನು ಯಾನ್ ಖಂಡಿತವಾದ we are ಕಂಬಳದ ಈ ಒಂಜಿ ಕಂಬಳ ಸಮಿತಿದ ಮಾತೆರ್ನ ಈ ಒಂಜಿ ಸಂದರ್ಭಡು ಅಭಿನಂದನೆ ಮಲ್ತೊಂದು ಈ ಕಂಬಳ ನಮ್ಮ ಮಣ್ಣದ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಯ್ನೆಟ್ಟದ್ರದು ಜಾನಪದ ಕಲೆ ಆಯ್ನೆಟ್ಟದ್ರದು ಒಂದು ನನಾತು ವರ್ಷ ಬುಲೆ ಬರೋಡು ನನಾತು ನೆಕ್ ಯಶಸ್ವಿ ಕೊರಡು ನಮ್ಮ ಮಾತೆಲ್ಲ ನೆಕ್ ಸಹಕಾರ ಮಲ್ಪೊಡ್ಪೊಂದಕ್ಕೆ ಏನೊಂದು ಕಂಬಳ ಅದುಪುರವು ನ ಇನ್ನಿತರ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಅದುಪುರವು ಓವುಲ ಸೌಹಾರ್ದಯುತವನ್ನು ನಡಪಡು. ಅವಳು ಓಲ ಗೊಂದಲಗೂ ನಮ್ಮ ಕಾರಣ ಮಲ್ತೊಂಡ್ರೆ ಅಲ್ಲಿ ಒವ್ವೇ ಗೊಂದಲ ಇತ್ತಿಂದಂಡಲ ಐಗೊಂಜಿ ಸಮಿತಿ ಬಂದು ಇತ್ತಿಂದಂಡ ಸಮಿತಿ ಮುಖಾಂತರವೇನು ವಿಲಾವರಿ ಮಲ್ತೊನೋಡು. ಈ ರೀತಿ ಮಿಯಾರ್ ಕಂಬಳಡು ಈ ಸೌಹಾರ್ದತೆ ಬುಲಿದು ಬರಡು ನನ್ನ ಮಿತ್ತುಗಳ ನಮ್ಮ ಅವಿಭ ದಕ್ಷಿಣ ಕನ್ನಡ ಜಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಓಲ್ಲ ಒಂದೇ ರೀತಿಯ ತೊಂದ ಕಿರಿಕಿರಿ ಅಥವಾ ಇತ್ಯಾದಿ ಬರಂದೆ ಸೌಹಾರ್ದಯುತವಾದ ಈ ಕಂಬಳವನ್ನು ನಡ್ಕೊಂಡು ಬರೋದು ಕೇನೊಂದು ಈಗ ಅವಕಾಶ ಮಲ್ತ್ಕೊಂಡೆ ಜ್ಞಾನ ಕೃತಜ್ಞತೆ ಸಲ್ಲಿಸೊಂದು ಎಣ್ಣೆರಡು ಪಾತ್ರ ಮುಗಿಪೆ. ಜೈ ಹಿಂದ್.
ಕಂಬಳಡಿ ಎತ್ ಪಾತೆರ್ಂದು ಮಟ್ಟಾರ ಹೆಗ್ಡೆರೆ ಗೊತ್ತುಂಟು. ಮಸ್ತ್ ಕಂಬಳ ಪೋಪೇರಾರೆ ಪೊರ್ಲುದ ನಾಲ್ ಪಾತೆರೆ ಪಾತೆರ್ನ ಮಟ್ಟಾರ್ ರತ್ನಾರ ಹೆಗ್ಡೆರೆಗೆ ಒಂದಿಸ ಒಂದು ಈ ಪೊರ್ತುಡು ಸನ್ಮಾನ ಪಡೆಯಿನಂಚಿನ ಕಡಾರಿ ರವೀಂದ್ರ ಪ್ರಭುಕುಲು ಈ ಕಂಬಳನ ಉದ್ದೇಶಿಸದು ಕೈತಲ್ದ ಮಾಳದ ಊರಾರ್ನ ಮಿಯಾರ್ ಕೈತಲ್ ಶುಭಾರೈಕೆ ಮಲ್ಪುಡುಂಬನ ವಿನಂತಿನಿ ಮಲ್ತೊಂದುಲ್ಲೆ.
ಗ್ರಾಮದೇವರಾಯನ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿನ ಮನಸ್ಸು ನೆನೆತದು ವೇದಿಕೆಡಿಪ್ಪುನಂಚಿನ ಎನ್ನ ಸಹಕಾರಿ ಕ್ಷೇತ್ರದ ಗುರುಕುಲು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರರ ಆಶೀರ್ವಾದಕ್ಕೆ ಅಂಚನೆ ಇನ್ನಿತ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿನಂಚಿನ ಎಂಗಲ್ನ ಕ್ಷೇತ್ರದ ಅತ್ಯಂತ ಜನಪ್ರಿಯ ಬೊಕ್ಕ ಎನ್ನ ಆತ್ಮೀಯ ಶಾಸಕರಾಯನ ಶ್ರೀ ಸುನಿಲ್ ಕುಮಾರ್ರೆ, ಅಂಚನೆ ವೇದಿಕೆ ಇಪ್ಪುನ ಪೂರ ಕಂಬಳದ ಅಭಿಮಾನಿ ಗಣ್ಯರೇ, ಅಂಚನೆ ಸಭೆಟಿತ್ತನ ಮಾತ ಅಭಿಮಾನಿಲೆ.
ಹಲೋ ನೆಟೆಡ್ದು ಪಿದಾರ್ದು ಅಶ್ವತ್ತೆರೆ.
ಹಿಂಗೆ ಬಹುಶಃ ಈ ಕಂಬಳದ ಬಗ್ಗೆ ಮಸ್ತ್ ಪಾತೆರ್ ಬರ್ಪುಜಿ ಆಂಡ ಎನ್ನೊಂಜಿ ಯೋಗ ಯೋಗ ಪ್ಯಾನ್ ಬಜಗೋಳಿದ ಲವಕುಶ ಕಂಬಳದ ನೆಟ್ ಯಾನ್ ಏಪಲ ಪೋಂದಿತ್ತೆ ಎನ್ನ ಎನ್ನ ಇಲ್ಲ ಬಾರಿ ಕೈತಲಿತ್ತನು. ಆದಾಗ ಎಪ್ಪತ್ತನೇ ಎಪ್ಪತ್ತ ದಶಕಡು ಎಂಕಲ್ನ ಇಲ್ಲಡ ಕಂಬಳದ ಇರ್ಲಿತ್ತ ಎನ್ನ ಅಜ್ಜೇರ್ನ ಟೈಮಡು ಕಡಾರಿ ಬಾವು ಪ್ರಭುಕುಲಂದ ಉದರಡು ಕಂಬಳದ ಇರ್ಲಿತ್ತ. ಐದು ಬಕ್ಕೆ ಎನ್ನ ಅಮ್ಮೇರ್ನ ಫಲ ಶ್ರೀನಿವಾಸ ಪ್ರಭುಕುಲು ಅರೆ ಲೆಪ್ಪುನ ರೂಢಿ ಅಣ್ಣು ನಾಯಕರಿಂದ ಇತ್ತಂದು ಅರಡಲ ಕಂಬಳದ ಇರ್ಲಿತ್ತ. ಆ ಬಜಗೋಳಿ ಕಂಬಳಡು ಒಂದಿನ ಯಾನು ಕಾಂಡ ಎಡ್ಮ ಗಂಟೆ ಬತ್ತದನೆ ಒಂಜಿ ಚಡ್ಡಿ ಬಕ್ಕ ಬೈರಾಸನ ಮಂಡೆ ಕಡದು ರಾತ್ರಿ ಪತ್ತೊಂದು ಗಂಟೆ ಮಟ್ಟ ಏನು ಕಂಡೋಡಿತ್ತೆ. ಟೈಮನ ಅಂಕಲ ಇರ್ಲಿತ್ತಾಯ್ತು. ಪತ್ತೊಂದು ಗಂಟೆ ಪೊರ್ತುಗು ಆ ಇರ್ಲು ಸೆಮಿಫೈನಲ್ ಸೋತ. ಆಯನ ಬಕ್ಕ ಎನ್ನಲ ಕಂಬಳ ಕೈದಾಣ್ ಐದು ಬಕ್ಕ ಕಾರಣ ಅಂತ ಅಂತ ದೂರವೇ ಅಂಚ ಅವು ಏರ್ನೇ ಇದ್ರ ಮಂಡ ಅದ ಒಂಜಿ ಬಾರಿ ಐಕ್ ಫೈಟ್ ಇತ್ತು ನಿರಂತರವಾದ ಆ ಒಂಜಿ ಇಡೀ ರಡ್ಡು ಸೀಸನ್.